ಅಲಾರಮ್ ಕಾನ್ಸೆಪ್ಟ್ ಆ್ಯಕ್ಚುಲಿ ಈಗ ನಾವು ದೋ ಎಲ್ಲರೂ ಇಡ್ತೀವಿ, ಆಯಿತಾ, ಬೆಳಗ್ಗೆ ಎದ್ದು ಮಾಡಬೇಕು ಅಂತ. ಅದೇನೇ ಮತ್ತೆ ಹೇಳುವಾಗ ನಮ್ಮ ತಾಯಂದ್ರಾಗಲಿ ನಮ್ಮ ಅಜ್ಜಿಯಂದ್ರಾಗಲಿ ಅವರು ಅವ್ರದ್ದೊಂದು ಪ್ಯಾಟರ್ನ್ ಇತ್ತು. ಅವ್ರು ಇದೇ ಗಂಟೆಗೆ ಇಷ್ಟು ಗಂಟೆಗೆ ಏಳೋರು, ಏಳ್ಬೆ ಅಷ್ಟು ಗಂಟೆಗೆ ಎದ್ದೇಳ್ತಿದ್ರು.
ಹೇಳ್ಬೇಕು ಅಂದ್ರೆ ಅಷ್ಟು ಗಂಟೆಗೆ ಎದ್ದೇಳ್ತಿದ್ರು.
ಐದು ಗಂಟೆಗೆ ಏಳಬೇಕು ಅಂದರೆ ಐದು ಗಂಟೆಗೆ ಎದ್ದೇಳ್ತಿದ್ರು. ಬಟ್ ಯಾವುದೂ ಅಲಾರಾಮಿಂದ ಎದ್ದೇಳ್ತಿರ್ಲಿಲ್ಲ ಅವರು.
ಹೌದು.
ಅವ್ರದ್ದು ಬಯಾಲಜಿಕಲ್ ಕ್ಲಾಕ್ ಒಂದು ಸೆಟ್ ಆಗಿರ್ತಿತ್ತು ಅವ್ರದ್ದು.
ಹ್ಮ್.
ಈಗ ನಾವೇನು ಮಾಡ್ತಾ ಇದ್ದೀವಿ, ಅದನ್ನು ಆರ್ಟಿಫಿಷಿಯಲಿ ಅದನ್ನು ನಾವು ಇನ್ಕ್ಲೂಡ್ ಮಾಡ್ತಾ ಇದ್ವಿ.
ಆ.
ಈಗ ಒಂದು ನಮಗೆ ಬಾಡಿ ಹೇಗಿರುತ್ತೆ ಅಂದರೆ, ಜನರಲಿ ನೀವು ನೀವು ಕೇಳಿರ್ಬೋದು, ಒಂದು ನಾವು ಏನೇನು ಹ್ಯಾಬಿಟ್ ನಾವು ಫಾಲೋ ಮಾಡಿದ್ರೆ ಒಂದು ಟ್ವೆಂಟಿ ಒನ್ ಡೇಸಲ್ಲಿ ಅದು ನಮ್ಮ ಬಾಡಿಗೆ ಅಳವಡಿಸ್ಕೊಂಡ್ಬಿಡುತ್ತೆ ಅಂತ. ಸೊ ಹಾಂ ಇಪ್ಪತ್ತೊಂದು ದಿನ ಬೇಕು.
ಇಪ್ಪತ್ತೊಂದು ದಿನ ಬೇಕೇ ಬೇಕು.
ಸೊ ಈಗ ಈ ಟ್ವೆಂಟಿ ಒನ್ ಡೇಸ್ ನೀವು ಒಂದು ಟೈಮಿಗೆ ಎದ್ದೇಳಕ್ಕೆ ನೀವು ಮಾಡಿದ್ರೆ, ನೀವು ಅದನ್ನು ಪ್ಲ್ಯಾನ್ ಮಾಡಿ ಅಥವಾ ನೀವು ಅದನ್ನು ಇನ್ಕ್ಲೂಡ್ ಮಾಡ್ಕೊಂಡು ಮಾಡಿದ್ರೆ, ಆಫ್ಟರ್ ಟ್ವೆಂಟಿ ಒನ್ ಡೇಸ್ ನಿಮ್ಗೆ ಅದು ಅಲಾರಾಮು ಬೇಕಾಗಲ್ಲ ಜನರಲಿ.
ಹಾ.
ಹಾಂ, ನಾವು ಯಾವಾಗ ಬೇಕಾಗುತ್ತೆ ಅಂತ ಅಂದರೆ ರಾತ್ರಿ ಮಲ್ಕೊಳ್ಳೋ ಟೈಮ್ ನಮ್ಮದು ಸೇಮ್ ಇರಲ್ಲ.
ಹ್ಮ್.
ಒಂದು ದಿವಸ ನಾವು ಹತ್ತು ಗಂಟೆಗೆ ಮಲ್ಕೊಳ್ತೀವಿ, ಒಂದು ದಿವಸ ಹನ್ನೊಂದು ಗಂಟೆಗೆ ಮಲ್ಕೊಳ್ತೀವಿ, ಹನ್ನೆರಡು ಗಂಟೆಗೆ ಮಲ್ಕೊಳ್ತೀವಿ ಅಂದಾಗ ಅಲಾರಾಮ್ ಬೇಕಾಗುತ್ತೆ.
ಹ್ಮ್.
ನೀವು ಒಂದೇ ಟೈಮ್ ಫಾಲೋ ಮಾಡಿ, ಯಾಕಂದರೆ ಬಾಡಿ is also moving, ಆಯಿತಾ.
ಹ್ಮ್.
ಈಗ ನಮ್ದು ಹೆಂಗೆ ಯೂನಿವರ್ಸ್ ಎಲ್ಲ ಮೂವ್ ಆಗ್ತಾ ಇದೆ, ಹಾಗೆ ಬಾಡಿ is also moving.
ಹೌದು.
ಆಮೇಲೆ ಯೂನಿವರ್ಸದ ಇನ್ಫ್ಲೂಯೆನ್ಸ್ ನಮ್ಮ ಬಾಡಿ ಮೇಲೆ ಖಂಡಿತ ಇದೆ.
ಓಕೆ.
ಯಾಕಂದರೆ ನಮಗೀಗ ಖಂಡಿತ ಗೊತ್ತು, ನಾವು ಹೇಳ್ತೀವಿ ಯದ್ ಬಂ ಬ್ರಹ್ಮಾಂಡೆ ತತ್ ಪಿಂಡಾಂಡೆ ಅಂತ, ಆಯಿತಾ.
ಯಾ, ಹೌದು.
ಬ್ರಹ್ಮಾಂಡದಲ್ಲಿ ಏನಾಗ್ತಾ ಇದೆ ಅದೇ ಪಿಂಡಾಂಡದಲ್ಲೂ ಆಗ್ತಾ ಇದೆ. ಸೊ ಬ್ರಹ್ಮಾಂಡ ಮೂವ್ ಆಗ್ತಾ ಇದೆ ಒಂದು ಅಕಾರ್ಡಿಂಗ್ ಟು ಸಮ್ ಟೈಮ್ ಅಂದರೆ, our body also has some clock which we call it as ನಾವು ಬಯಾಲಜಿಕಲ್ ಕ್ಲಾಕ್ ಅಂತ ಹೇಳ್ತೀವಿ ಅದನ್ನು.
ಆ. ಹ್ಮ್. hmm. ಎಸ್.
ಸೊ ಅದಕ್ಕೆ ಒಂದು ಸೆಟ್ ಆದ್ವಿ ನಾವು ಅಂತ ಅಂದರೆ ಇದು ಅವಶ್ಯಕತೆ ಬೀಳಲ್ಲ ಅಂತ.